ಸೌಜನ್ಯ ಅದೆಷ್ಟೇ ಒಂದು ಪ್ರಕರಣಗಳು ಮುಚ್ಚಿ ಹೋಗಿದ್ರು ಕೂಡ ಆ ಒಂದು ಸತ್ಯಾಸತ್ಯತೆ ಬಯಲಾಗೋವರೆಗೂ ನಾನು ಮುಂದುವರಿತೀನಿ ಅನ್ನುವಂತಹ ನಿಟ್ಟಿನಲ್ಲಿ ಬದುಕಿಲ್ಲದಿದ್ರೂ ಕೂಡ ಸೌಜನ್ಯಳ ಹೆಸರು ಕೇಳಿ ಬರ್ತಾನೆ ಇದೆ. ಅನ್ಯಾಯದ ವಿರುದ್ಧ ಹೋರಾಟಗಳು, ಪ್ರತಿಭಟನೆಗಳು ನಡೀತಾನೆ ಇದೆ. ಆದರೆ ದಿನದಿಂದ ದಿನಕ್ಕೆ ಅಧರ್ಮಗಳು ಜಾಸ್ತಿ ಆಗ್ತಿದ್ದಾವೆ ಹೊರತು ಈ ಒಂದು ವಿಚಾರದಲ್ಲಿ ಯಾವುದೇ ರೀತಿಯ ನ್ಯಾಯ ದೊರಕುವಂತಹ ಪ್ರಯತ್ನನೇ ನಡೀತಿಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಸೌಜನ್ಯ ಪರವಾಗಿ ಧ್ವನಿ ಎತ್ತಿದಂತಹ sameer md ಏನಿದ್ದಾರೆ, ಈಗ ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ ಅನ್ನೋ ಚರ್ಚೆ ಶುರುವಾಗಿದೆ. ಸೌಜನ್ಯ ಪರವಾಗಿ ಒಂದು AI ವಿಡಿಯೋವನ್ನು ಕ್ರಿಯೇಟ್ ಮಾಡಿ ಎಕ್ಸ್ಪ್ಲೇನ್ ಮಾಡಿದಂತಹ ಸಮೀರ್ ಅವರಿಗೆ ಸಾಕಷ್ಟು ಕರೆಗಳು ಬಂದಿರೋದು, ಜೊತೆಗೆ ಥ್ರೆಟನಿಂಗ್ ಕೂಡ ಮಾಡಿದ್ದಾರೆ. ಅದರ ಜೊತೆಗೆ ಅವರ ಅಡ್ರೆಸ್ಸನ್ನು ಲೀಕ್ ಮಾಡಿರೋದು ಮಾತ್ರವಲ್ಲ, ಅವರಿಗೆ ಒಂದಷ್ಟು ಆಫರ್ಗಳನ್ನು ಒಡ್ಡಿದ್ದಾರೆ, ಅವರಿಂದ ಲಂಚವನ್ನು ಕೂಡ ತೆಗೆದುಕೊಂಡಿದ್ದಾರೆ ಸಮೀರ್ ಅನ್ನುವಂತಹ ಆರೋಪವನ್ನು ಕೂಡ ಮಾಡಿದ್ದಾರೆ. ಈ ವಿಚಾರಗಳಿಗೆಲ್ಲ ಸಮೀರ್ ತಾನೇ ಖುದ್ದಾಗಿ ಒಂದು ವಿಡಿಯೋವನ್ನು ಮಾಡೋ ಮೂಲಕ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಆದರೆ ಸಮೀರ್ ಈಗ ಎಲ್ಲಿದ್ದಾರೆ? ಆರಾಮಾಗಿದ್ದಾರೆ, ಸೇಫ್ ಆಗಿದ್ದಾರೆ. ಆದರೆ ಆದರೂ ಕೂಡ ಜೀವ ಬೆದರಿಕೆಯಲ್ಲೇ ಇದ್ದಾರೆ. ಅದೊಂದು ವಿಡಿಯೋ ಸಂಚಲನವನ್ನು ಸೃಷ್ಟಿಸಿದೆ. ಸುಮಾರು 1 ಕೋಟಿಗೂ ಹೆಚ್ಚಿನ ಮಂದಿ ಈ ಒಂದು ವಿಡಿಯೋವನ್ನು ನೋಡಿದ್ದು ಅಧರ್ಮದ ಬಗೆಗೆ ಸಾಕಷ್ಟು ಕಮೆಂಟ್ಗಳನ್ನು ಅವರು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೋರಾಟದ ಮುನ್ನುಡಿಗೆ ನಾಂದಿಯಾಗಿದೆ ಈ ಒಂದು ವಿಡಿಯೋ. ಸದ್ಯ ಹಲ್ಚಲ್ ಸೃಷ್ಟಿಸಿರುವಂತಹ ವಿಡಿಯೋದ ಹರಿಕಾರ ಏನಿದ್ದಾರೆ ಸಮೀರ್ಗೆ ಎಲ್ಲ ಯೂಟ್ಯೂಬರ್ಸ್ ಕೂಡ ಬೆಂಬಲ ನೀಡಿದ್ದು, ಸಮೀರ್ ಅವರು ಖುದ್ದು ಮಾತನಾಡಿದ್ದಾರೆ. ಏನು ಹೇಳಿದ್ದಾರೆ ಕೇಳಿ.
ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರ್ಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರ್ಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಅವಾಗೇನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ. ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ. ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರ್ಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರ್ಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಅವಾಗೇನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ. ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ.
ಒಟ್ಟಿನಲ್ಲಿ ಧರ್ಮದ ಹೆಸರನ್ನು ಯಾಕೆ ಈ ಒಂದು ವಿಚಾರದಲ್ಲಿ ಕಟ್ತೀರಾ, ಧರ್ಮ ಧರ್ಮ ಅಂತ ಯಾಕೆ ಈ ರೀತಿ ಮಾತನಾಡ್ತೀರಾ ಅನ್ನುವಂತಹ ಗೋಳಿನ ಜೊತೆಗೆ ನಾನು ಯಾವ ಲಂಚವನ್ನು ಕೂಡ ತೆಗೆದುಕೊಂಡಿಲ್ಲ ಅನ್ನೋದು ಸಮೀರ್ ಅವರ ಸ್ಪಷ್ಟನೆ. ಯೂಟ್ಯೂಬರ್ಸ್ಗಳೆಲ್ಲ ಒಂದಾಗಿ ಸಮೀರ್ ಅವರ ಪರ ಧ್ವನಿ ಎತ್ತಿದ್ದಾರೆ. ಮುಂದಿನ ದಿನದಲ್ಲಿ ಈ ಒಂದು ವಿಚಾರ ಎಲ್ಲಿಗೆ ಹೋಗಿ ಮುಟ್ಟುತ್ತೆ, ಸೌಜನ್ಯ ಅನ್ನುವಂಥ ಹೆಸರು ಮತ್ತಷ್ಟು ಹೆಸರನ್ನು ಮಾಡುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ.